ನಮ್ಮ ಚೆನ್ನಾಪುರ ನಾಗರಾಜಣ್ಣರು sudhakar ಸಾಹೇಬರಿಗೆ ಎಲೆಕ್ಷನ್ಗೆ ಸಹಾಯವನ್ನು ಮಾಡ್ತಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂತ ಎಲ್ಲ ಅಭ್ಯರ್ಥಿಗಳಾದಂತಹ sudhakar ಸಾಹೇಬ್, ನಮ್ಮ ಚೆನ್ನಾಪುರ ನಾಗರಾಜಣ್ಣರು sudhakar ಸಾಹೇಬರಿಗೆ ಎಲೆಕ್ಷನ್ಗೆ ಸಹಾಯವನ್ನು ಮಾಡ್ತಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂತ ಎಲ್ಲ ಅಭ್ಯರ್ಥಿಗಳಾದಂತಹ sudhakar ಸಾಹೇಬ್, ನಮ್ಮ ಚೆನ್ನಾಪುರ ನಾಗರಾಜಣ್ಣರು sudhakar ಸಾಹೇಬರಿಗೆ ಎಲೆಕ್ಷನ್ಗೆ ಸಹಾಯವನ್ನು ಮಾಡ್ತಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂತ ಎಲ್ಲ ಅಭ್ಯರ್ಥಿಗಳಾದಂತಹ sudhakar ಸಾಹೇಬ್, ನಮ್ಮ ಚೆನ್ನಾಪುರ ನಾಗರಾಜಣ್ಣರು sudhakar ಸಾಹೇಬರಿಗೆ ಎಲೆಕ್ಷನ್ಗೆ ಸಹಾಯವನ್ನು ಮಾಡ್ತಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂತ ಎಲ್ಲ ಅಭ್ಯರ್ಥಿಗಳಾದಂತಹ sudhakar ಸಾಹೇಬ್, ನಮ್ಮ ಚೆನ್ನಾಪುರ ನಾಗರಾಜಣ್ಣರು sudhakar ಸಾಹೇಬರಿಗೆ ಎಲೆಕ್ಷನ್ಗೆ ಸಹಾಯವನ್ನು ಮಾಡ್ತಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂತ ಎಲ್ಲ ಅಭ್ಯರ್ಥಿಗಳಾದಂತಹ sudhakar ಸಾಹೇಬ್, ನಮ್ಮ ಚೆನ್ನಾಪುರ ನಾಗರಾಜಣ್ಣರು sudhakar ಸಾಹೇಬರಿಗೆ ಎಲೆಕ್ಷನ್ಗೆ ಸಹಾಯವನ್ನು ಮಾಡ್ತಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂತ ಎಲ್ಲ ಅಭ್ಯರ್ಥಿಗಳಾದಂತಹ sudhakar ಸಾಹೇಬ್.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.